ಮದುವೆ ಆದಂತಹ ಪ್ರತಿ ದಂಪತಿಗಳಿಗೂ ಒಂದು ಮುದ್ದಾದ ಮಗುವನ್ನು ಪಡಿಬೇಕೆಂಬಂತಹ ಹಂಬಲ ಇದ್ದೇ ಇರುತ್ತೆ. ಅದರಲ್ಲೂ ಗಂಡು ಮಗು ಬಯಸೋರು ಇದ್ದಾರೆ, ಇನ್ನು ಹೆಣ್ಣು ಮಗು ಬಯಸೋರು ಸಹ ಇದ್ದಾರೆ. ಹಾಗೆ ಹೆಣ್ಣಾಗಲಿ ಅಥವಾ ಗಂಡಾಗಲಿ ಮಗು ಇದ್ದರೆ ಸಾಕಪ್ಪ ಅಂತ ಬಯಸುವಂತಹ ದಂಪತಿಗಳು ಕೂಡ ಇದ್ದಾರೆ. ಮಕ್ಕಳು ಬಯಸುವಂತಹ ದಂಪತಿಗಳು ವೈದ್ಯಕೀಯವಾಗಿ ಮಾನಸಿಕವಾಗಿ ಸದೃಢವಾಗಿದ್ದು ಯಾವ ದಿನಗಳಲ್ಲಿ ಗಂಡ ಹೆಂಡತಿ ಸೇರಿದ್ರೆ ಗಂಡು ಮಗು ಜನನವಾಗುತ್ತೆ, ಹಾಗೆ ಯಾವ ದಿನಗಳಲ್ಲಿ ದಂಪತಿಗಳು ಲೈಂಗಿಕ ಕ್ರಿಯೆಯನ್ನು ನಡೆಸಿದ್ರೆ ಹೆಣ್ಣು ಮಗು ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಗಂಡು ಮಗು ಬಯಸುವಂತಹ ದಂಪತಿಗಳು ಋತುಸ್ರಾವ ಆದ 5 ದಿನಗಳ ನಂತರ ಸಮಸಂಖ್ಯೆಯಲ್ಲಿ ಸೇರಬೇಕು. ಅಂದರೆ 6ನೇ ದಿನ, 8ನೇ ದಿನ, 10ನೇ ದಿನ, 12ನೇ ದಿನ, 14, 16 ಮತ್ತು 18ನೇ ದಿನ, ಹೀಗೆ ಸಮಸಂಖ್ಯೆಯಲ್ಲಿ ಬರುವಂತಹ ದಿನಗಳಲ್ಲಿ ಗಂಡ ಹೆಂಡತಿ ಲೈಂಗಿಕ ಕ್ರಿಯೆ ನಡೆಸಿದ್ರೆ ಗಂಡು ಮಗು ಜನನ ಆಗತ್ತೆ. ಅದೇ ರೀತಿ ಹೆಣ್ಣು ಮಗು ಪಡೆಯಬೇಕೆಂಬಂತಹ ಹಂಬಲ ಇರುವಂತಹ ದಂಪತಿಗಳು ಬೆಸ ಸಂಖ್ಯೆಯ ದಿನಗಳಲ್ಲಿ ಅಂದರೆ ಋತುಸ್ರಾವ ಆದಂತಹ 7ನೇ ದಿನ, 9ನೇ ದಿನ, ಹಾಗೆ 11ನೇ ದಿನ, 13, 15, 17, 19ನೇ ದಿನ, ಈ ದಿನಗಳಲ್ಲಿ ಸಂಭೋಗ ಕ್ರಿಯೆ ನಡೆಸಿದ್ರೆ ಹೆಣ್ಣು ಮಗು ಆಗುತ್ತೆ. ಗಂಡಾಗಲಿ ಹೆಣ್ಣಾಗಲಿ ಮಗು ಆದರೆ ಸಾಕು ಎಂಬಂತಹ ದಂಪತಿಗಳು ಋತುಚಕ್ರ ಆದಂತಹ 5 ದಿನಗಳ ನಂತರ ಉಳಿದ 18 ದಿನಗಳಲ್ಲಿ ಸೇರಿದ್ರೆ ಮಕ್ಕಳಾಗುವಂತಹ ಸಾಧ್ಯತೆ ಹೆಚ್ಚು. ಎಲ್ಲದಕ್ಕೂ ಗಮನಿಸಬೇಕಾಗಿರೋದು ಗಂಡ ಹೆಂಡತಿ ಆರೋಗ್ಯವಾಗಿರಬೇಕು, ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿ ಇರಬೇಕು. ಹಾಗೆ ಬಂಜಿತನ ಕೇವಲ ಹೆಣ್ಣಿನಲ್ಲಿ ಇರೋದಿಲ್ಲ, ಗಂಡಸರಲ್ಲೂ ಸಹ ದೋಷ ಇರುತ್ತೆ. ವೀರ್ಯಾಣುವಿನ ಸಂಖ್ಯೆ, ಕ್ವಾಲಿಟಿ ಎಲ್ಲವೂ ಸಹ ಮುಖ್ಯವಾಗಿರುತ್ತೆ. ಹಾಗೆಯೇ ಹೆಣ್ಣು ಮಕ್ಕಳಲ್ಲಿ ಸರಿಯಾದಂತಹ ಋತುಚಕ್ರ, ಅಂಡಾಣು ಉತ್ಪತ್ತಿ ಆಗೋದು ಸಹ ಎಲ್ಲವೂ ಸರಿಯಾಗಿ ಇದ್ದರೆ ಮಕ್ಕಳನ್ನು ಪಡಿಬಹುದು. ನಿಮಗೆ ಮದುವೆಯಾಗಿ ಮಕ್ಕಳಾಗೋದು ವಿಳಂಬವಾಗಿದ್ದರೆ ಒಮ್ಮೆ ವೈದ್ಯರನ್ನು ಸಂಪರ್ಕ ಮಾಡಿ ಸಲಹೆಯನ್ನು ಪಡೆಯೋದು ತುಂಬ ಉತ್ತಮ.